ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ದೇವಸ್ಥಾನಗಳಿಗೆ ಆಡಳಿತಾಧಿಕಾರಿ ನೇಮಿಸುವ ಪರಿಪಾಠ ಆರಂಭ ಆಯಿತು. ಅಲ್ಲಿಂದ ದೇವಸ್ಥಾನಗಳಲ್ಲಿ ರಾಜಕೀಯ ಶುರುವಾಯಿತು. ಆಡಳಿತದಲ್ಲಿ ಇರುವ ಪಕ್ಷಗಳ ನಾಯಕರು ಕಾರ್ಯಕರ್ತರನ್ನ ದೇವಸ್ಥಾನದ ಕಮಿಟಿಗೆ ಸೇರಿಸುವುದು ಇಲ್ಲಿಂದ ಆರಂಭ ಆಯಿತು. ಕಾಂಗ್ರೆಸ್ ಸರ್ಕಾರ ಇರುವಾಗ ಬಿಜೆಪಿ ನಾಯಕರು ಹಿರಿಯರನ್ನ ಆಡಳಿತ ಕಮಿಟಿಗೆ ಸೇರಿಸುವುದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಬಿಜೆಪಿ ಇಂತಹ ಒಂದು ಉದಾಹರಣೆ ತೋರಿಸಲಿ. ಶಾಸಕ ವೇದವ್ಯಾಸ ಕಾಮತ್ ರೌಡಿ ಶೀಟರ್ಗಳನ್ನ ಜೊತೆಯಲ್ಲೇ ಇಟ್ಟುಕೊಂಡು ಓಡಾಡುವವರು. ಆರ್ಟಿಐ ಕಾರ್ಯಕರ್ತ ವಿನಾಯಕ್ ಬಾಳಿಗಾ ಕೊಲೆ ಕೇಸಲ್ಲಿ ಪಾಲ್ಗೊಂಡಿರುವ ರೌಡಿಯಿಂದಲೇ ದಕ್ಷಿಣ ಕ್ಷೇತ್ರ ನಡೆಯುತ್ತಿದೆ. ಹೀಗಿರುವಾಗ ವೇದವ್ಯಾಸ್ ಕಾಮತ್ಗೆ ಎಷ್ಟು ನೈತಿಕತೆ ಇದೆ ಎಂದು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್ ಪ್ರಶ್ನಿಸಿದ್ದಾರೆ. ಜಿಲ್ಲೆಯಲ್ಲಿ ಶಾಸಕರ ಆಪ್ತರು ಎಷ್ಟು ಮಂದಿ ಕ್ಲಬ್ ನಡೆಸುತ್ತಿಲ್ಲ, ಜುಗಾರಿ ಮಾಡುತ್ತಿಲ್ಲ, ಅವರಿಗೆ ಗೊತ್ತಿಲ್ಲದೆ ಇದ್ರೆ ನೇರ ಚರ್ಚೆಗೆ ಬನ್ನಿ, ನಾನು ಇವರಿಗೆ ಮಾಹಿತಿ ಕೊಡುತ್ತೇನೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಪದ್ಮರಾಜ್ ಆರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಕಾಶ್ ಸಾಲಿಯಾನ್, ಯುವ ಕಾಂಗ್ರೆಸ್ ಅಧ್ಯಕ್ಷ ನವಾಜ್ ಸುಭಾಷ್ ಚಂದ್ರ, ಜಾಕೀಂ, ವಿಕಾಸ್ ಕುಮಾರ್ ಶೆಟ್ಟಿ, ರವಿಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭ ಈ ದೇವಸ್ಥಾನಗಳಿಗೆ ಆಡಳಿತ ಸಮಿತಿಯನ್ನು ನೇಮಿಸುವಂತ ಒಂದು ಪರಿಪಾಠ ಪ್ರಾರಂಭ ಆಯಿತು. ಆಗ ಅವರು ಅವರ ಪಕ್ಷ ಸರ್ಕಾರ ಅವ್ರದ್ದಿತ್ತು, ಅವರ ಪಕ್ಷದ ಕಾರ್ಯಕರ್ತರುಗಳನ್ನು ದೇವಸ್ಥಾನದ ಆಡಳಿತ ಸಮಿತಿಗೆ ನೇಮಕ ಮಾಡುವ ಮುಖಾಂತರ ದೇವಸ್ಥಾನದಲ್ಲಿ ಕೂಡ ರಾಜಕೀಯ ಪ್ರಾರಂಭ ಮಾಡುವಂತಹ ಕೆಲಸವನ್ನ ಪ್ರಾರಂಭ ಮಾಡಿದ್ದು ಬಿಜೆಪಿಯ ಸನ್ಮಾನ್ಯ ವೇದವ್ಯಾಸ ಕಾಮತ್ರವರ ನಾಯಕರಾದ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭ. ಆವಾಗದಿಂದ ಸ್ಥಳೀಯವಾಗಿ ಕೂಡ ದೇವಸ್ಥಾನದಲ್ಲಿ ರಾಜಕೀಯ ಪ್ರಾರಂಭ ಆಯಿತು. ಒಂದು ಪಕ್ಷದ ಆಡಳಿತ ಸಮಿತಿ ಇರುವಾಗ ಇನ್ನೊಂದು ಪಕ್ಷದವರನ್ನ ಅಲ್ಲಿ ಸೇರಿಸಿಕೊಳ್ಳಿಕ್ಕೆ ನಿರಾಕರಿಸುವಂತಹದ್ದು, ಇಂತಹ ಬೆಳವಣಿಗೆಗಳಲ್ಲಿ ಮುಂದೆ ನಮ್ಮ ಸರ್ಕಾರ ಬಂತು. ನಮ್ಮ ಸರ್ಕಾರ ಬರುವಾಗ ನಮ್ಮ ಸರ್ಕಾರದ ಕಾರ್ಯಕರ್ತರನ್ನ ಹಾಕೊಳ್ಳುವಂತ ಪರಿಪಾಠ ಬೆಳೆಯಿತು. ಆದರೂ ನಮ್ಮಲ್ಲಿ ನಮ್ಮ ಪಕ್ಷದ ಆಡಳಿತ ಇರುವಾಗ ಗಣೇಶ್ ಪುರಾಣಿಕ್ಕು, ನಮ್ಮ ಬಂಟ್ವಾಳದ ಮಾಜಿ ಶಾಸಕರಾಗಿದ್ದ ನಾಗರಾಜ್ ಶೆಟ್ಟಿಯವರು, ಎಂ ಬಿ ಪುರಾಣಿಕ್ರವರು, ಇಂಥವರನ್ನು ಕೂಡ ನಾವು ಅಂತ ನಮ್ಮ ಪಕ್ಷದ ಅಲ್ಲದವರನ್ನು ಕೂಡ ನಾವು ನಮ್ಮ ಸಮಿತಿ ಇರುವಂತಹ ಸಂದರ್ಭ ಊರಿನ ಗಣ್ಯರನ್ನು ಗುರುತಿಸಿ ಅವರಿಗೆ ವ್ಯವಸ್ಥಾಪನಾ ಸಮಿತಿಯಲ್ಲಿ ಅವಕಾಶ ಮಾಡಿಕೊಟ್ಟಂತ ಉದಾಹರಣೆ ಇದೆ.
ನಾಗರಾಜ್ ಶೆಟ್ಟಿ, ಎಂ ಬಿ ಪುರಾಣಿಕ್, ದೇವ ದೇವಪ್ಪ ಹುದ್ದೋಳಿ.